ಇಲ್ಲಣ್ಣ, ಮಳೆ ಬಂತು, ಭಾರಿ ಮಳೆ ಬಂತಪ್ಪ, ದೊಡ್ಡ ಮಳೆ ಬಂತು, ಮನೆ ಕಿತ್ಕೊಂಡು ಹೋದವು, ಗಾಳಿ ಬಂತು, ಎಲ್ಲ ಹರಿದ್ಕೊಂಡು ಹೋಯ್ತು. ನಮ್ಮದು ಅದು ಗುಡಿಸಲಿ ಜೋಪಡಿ ಏನಿಲ್ಲ, ತಾಡ್ಪಾಲಿಲ್ಲ, ಏನಿಲ್ಲ. ಮಳೆ ಸೋರ್ಬಿಟ್ಟು ಅದು ಎಲ್ಲ ಇಟ್ಟಿವಿ, ತೆಳಗ ಇಟ್ಟಿವಿ. ಸಣ್ಣ ಸಣ್ಣ ಮರಿಗಳೆಲ್ಲ ತಗೊಂಡು ಒಂದು ತಲೆ ಹೋಗಿ ಅಪ್ಪ ಏನು ಮಾಡಲಿ ದೇವ್ರೇ ಅಂತ ಅಳಕಂತ ಕುಂತೀವಿ. ಕುಂತ್ರೆ ಪಾಪ ಅವರೆಲ್ಲ ನೋಡಿ ಹಂಚ್ಕೋಬ್ಯಾಡ್ರಿ, ಯಾಕೆ ಹಂಚ್ಕೊಂತೀರಿ, ಮಳೆರಾಯ ಬರ್ತಂದ ಬರಂದ್ರು, ಮಳೆರಾಯ ಬಂದ್ರೆ ಹಿಂಗೆ ಬಂದ್ರೆ ಹೆಂಗೆ ಬದುಕೋದಪ್ಪ, ನಾವು ಬಡವರು ಏನು ಮಾಡೋದು, ಬಡವರು ಏನು ಒಂದು ಪಲಾಟು ಇಲ್ಲ, ನಮಗೆ ಒಂದು ಮನೆ ಇಲ್ಲ, ಏನು ಇಲ್ಲ, ಆಗ ದುಡ್ಕೊಂಡ್ ತಿನ್ನಾಕ ಬಂದೀವಿ ನಾವು, ಹಂಗೆ ಮಕ್ಕಳು ಕಟ್ಕೊಂಡ್ ಬಂದೀವಿ, ಏನಿಲ್ಲ ನೋಡಪ್ಪ. ನೋಡ, ಗುಡಿಸಲು ಕಿತ್ತೋದು ಒಂದು ಕಡೆ ಕಿತ್ತೋಗಿ ಎಲ್ಲ ತೂತು ಬಿದ್ದುಬಿಟ್ಟಾವ ನೋಡಿರಲ್ಲ, ಎಲ್ಲ ಥರ ನೋಡ್ರಿ ಎಲ್ಲಾರು ನೋಡ್ರಿಯಪ್ಪ, ನಾವು ನಿಜ ಆಪತ್ತಾಗ ಹೇಳೋದು ಎಲ್ಲ ನೋಡಿದಿರಲ್ಲ. ಅವರೆಲ್ಲ ನೋಡಿ ಮಕ್ಕಳು ಕರ್ಕೊಂಡು ಯವ್ವ ಮಕ್ಕಳು ಹಿಡ್ಕೊಳ್ರಿ ಅಂತ ದೊಡ್ಡ ಮನೆಯವ್ರು ಬಂದು ಹೇಳಿದ್ರು ನಮಗೆ. ಹೇಳಿದ್ರೆ ಅಪ್ಪ ಏನು ಮಾಡೋದಂದ್ರೆ ಯವ್ವ ಬರ್ರಿ ಬರ್ರಿ ನಮ್ಮ ಮನ್ಯಾಗ ಬರ್ರಿ ಅಂತ ಕರೆದ್ರು ಅವ್ರು. ಅವ್ರು ಬಂದ್ರೆ ಹೋಗ್ಲಿಲ್ಲ, ಹಂಗೆ ಇದ್ವಿ. ಗಾಳಿ ಮಳಿ ಎಲ್ಲ ಅದ್ರಾಗ ನೀರಾಗ ಒಕ್ಕೊಂಡ್ಬಿಟ್ರು, ನೀರು ಗುಡ್ಸಲ್ದಾಗ ಬಂದ್ಬಿಟ್ಟು, ಗುಡ್ಸಲ್ದಾಗ ಬಂದ್ರೆ ಆ ಕೋಳಿ ಮರಿದ್ದು, ಕೋಳಿ ಮರಿ ಒಂದು 10 ಕೋಳಿ ಸತ್ತೋದು. ಅದ ಸಾಕಿಂದಿದ್ದು ಹಂಗೆ ಬಡವರು ಅದ್ರಾಗ ಹೊಟ್ಟಿ ಜೀವನ ನಡಿಬೇಕಂತ ಮಾಡಿದ್ವಿ. ಅವು ಸತ್ತೋಗ್ಬಿಟ್ಟು ಏನು ಮಾಡಿ ಸತ್ತೋಗ್ರ ತಗೊಂಡೋಗಿ ಅಲ್ಲಿ ಬಿಸಾಕ್ಬಿಟ್ಟು ನೋಡ್ರಿ ಸಾರು, ನಮ್ಗೇನಿಲ್ಲ, ಕೈ ಮುಗಿದು ಹೇಳ್ತೀನಿ, ನಮ್ಗೊಂದು ಪಲಾಟ್ ಇಲ್ಲ, ಒಂದು ಏನಿಲ್ಲ, ನಮ್ಮ ಗುಡಿಸಲು ಕೂಡ ಎಲ್ಲ ಓತಾವ, ಎಲ್ಲ ಒಂದು ಪಲಾಟ್ ಕೊಡ್ರಿ ಇಲ್ಲಿದ್ರೆ ನೀವು ದಯಮಾಡಿ.
ಏನಂತಾರ?
ನಾವು ಹೋರಾಟ ಅಂದರೆ ಸುಮಾರು 25 ವರ್ಷದಿಂದ, ನಾನು ಸಣ್ಣ ಒಂದು ಇಷ್ಟು ವಯಸ್ಸು 15 ವರ್ಷ ಇದ್ದಾಗ ಕೂಡ ಅಲ್ವಾ, ಅವಾಗಿಂದ ಇವತ್ತು ತನಕನೂ ಮನೆ ಇಲ್ಲದೆ ನಮ್ಮ ಹಿರಿಯರು ತೀರ್ಕೊಂಡ್ರು. ನಾವು ಕೂಡ ಅರ್ಧ ವಯಸ್ಸಿಗೆ ಬಂದ್ವಿ. ಇಲ್ಲಿವರೆಗೂ ಕೂಡ ಯಾವುದೇ ಸರ್ಕಾರ ಬಂದರು ಮನೆ ಅಂತೂ ಕೊಡೋದಿಲ್ಲ. ಆಶ್ವಾಸನೆ ಹೇಳೋದು, ವೋಟಿಂಗ್ ಟೈಮ್ನಾಗ ಬಂದು ವೋಟ್ ಹಾಕ್ಸ್ಕೊಳ್ಳೋದು, ಇದು ಬಿಟ್ಟರೆ ಹಲವಾರು ಹೋರಾಟಗಳು ಎಲ್ಲರೂ ಕೈಯಲ್ಲಿ, ಎಲ್ಲರೂ ಇದರಲ್ಲೂ ಕೂಡ TV ಮಾಧ್ಯಮದವ್ರ ಜೊತೆಗೆ ಆಯಿತು, ಪೇಪರ್ ಮಾಧ್ಯಮದವ್ರ ಜೊತೆಗೆ ಆಯಿತು, ಎಲ್ಲರೂ ಕೂಡ ನಾವು ಕಾಣಿಸಿದೀವಿ ಈ ಥರ ಪರಿಸ್ಥಿತಿ ಇದೆ, ಈ ಥರ ಗುಡಿಸಲು ನಿವಾಸಿಗಳು, ನಮಗೆ ಮನೆ ಇರೋದಿಲ್ಲ ಅಂತ ಹೇಳ್ಬಿಟ್ಟು ಇದೇ ಹೋರಾಟದಲ್ಲಿ ಬಂದಿದ್ದೀವಿ. ಇದರಲ್ಲೇ ಸಾಯೋದು ಬಿಟ್ಟರೆ ಮನೆ ಅಂತೂ ನಮ್ಗೆ ಕೊಟ್ಟಿಲ್ಲ.
ಈಗ ಸಿದ್ದರಾಮಯ್ಯ
ಸಿದ್ದರಾಮಯ್ಯ ಸಾಹೇಬರು ನಮಗೆ ಬಂದು ಅಲೆಮಾರಿ ಜನಾಂಗದವ್ರಿಗೆ ಮನೆಯನ್ನು ಕಲ್ಪಿಸ್ಕೊಡ್ಬೇಕು. ಕಟ್ಟಿದ ಮನೆಗಳದಾವು ಬೇರೆ ಬೇರೆ ಜಿಲ್ಲೆಗಳಲ್ಲಿ, ಇಲ್ಲಿ ಕಟ್ತಾ ಇದ್ದಾರೆ. ಮನೆ ಕಟ್ಟೋದು ಅವ್ರದ್ದಾದ್ರೆ ಒಂದು 6 ತಿಂಗಳಿಗೆ 3 ತಿಂಗಳಿಗೆ ರೆಡಿ ಆಗ್ಬಿಡ್ತೈತಿ. ನಮ್ಮ ಬಡವ್ರ ಮನೆ ಇನ್ನೂ ಕಟ್ತಾ ಇದ್ವಿ, ಇನ್ನೂ ಕಟ್ತಾ ಇದ್ವಿ ಅಂತಂತ ಹೇಳಿ 5 ವರ್ಷ ಆಯ್ತು ಸರ್.
ಎಷ್ಟು ವರ್ಷ? 4 ವರ್ಷ
ಶಾಂತಿನಗರ ನಾಗೇಂದ್ರ ಮಟ್ಟಿಯಲ್ಲಿ 1100 ಚಿಲ್ಲರೆ ಮನೆ ಕಟ್ತಾ ಇದ್ವಿ ಅಂತಂತೇಳಿ 5 ವರ್ಷದಿಂದ ಕಟ್ತಾ ಇದ್ದಾರೆ, ಇನ್ನೂ ಕೊಟ್ಟಿಲ್ಲ.
ಇನ್ನೂ ಕೊಟ್ಟರೆ
ಮನೆಯಲ್ಲ, ಮನೆ ಹೆಸರೇ ಇಲ್ಲ ನಮ್ಮದು.
ಭಾಳ ತ್ರಾಸ ಆಯ್ತು ನಿಮ್ಗೆ.
ಭಾಳ ತ್ರಾಸಲ್ಲ ಸರ್. ನಿನ್ನೆ ರಾತ್ರಿ ನೆನೆಸ್ಕೋಬೇಕಂತಂದ್ರೆ ನಿನ್ನೆ 4 ಗಂಟೆಯಿಂದ ಹಿಡಿದ್ಬಿಟ್ಟು ಅಡುಗೆ ಮನ್ಕೊಳ್ಳೋ ಸಮಯ ಅದು. ಅಕ್ಕಿ ಬೇಳೆ ಎಲ್ಲ ಚೆಲ್ಲ ಚೆದರಾದು, ಮಕ್ಕಳು ಕಟ್ಕೊಂಡು ಎದುರಿಕಿಂದ ಜೀವನ ಮಾಡಿದ್ವಿ. ಇವತ್ತು.
ನಿನ್ನೆ ಸಾಯಂಕಾಲ ಮತ್ತು ರಾತ್ರಿ ಏನು ಹಾವೇರಿ ನಗರದ ಭಾಗದಲ್ಲಿ ಮಳೆ ಆಯಿತು. ಮಳೆ ಆಗಿದ್ದರಿಂದ ವಿಶೇಷವಾಗಿ ಯಾರು ಅಲೆಮಾರಿ ಜನಾಂಗದವರು ಯಾರು ಗುಡಿಸಲಲ್ಲಿ ವಾಸ ಮಾಡ್ತಾ ಇದ್ದಾರೆ ಅಂಥ ಒಂದು ಮನೆಗಳಿಗೆ ನೀರು ನುಗ್ಗಿ ಬಂದಿದೆ. ಅವ್ರಿಗೆ ಬಹಳಷ್ಟು ತೊಂದರೆ ಆಗಿದ್ದು ಗಮನಕ್ಕೆ ಬಂದಿದೆ. ಈಗಾಗಲೇ ತಮ್ಗೆ ಗೊತ್ತಿದೆ, 2.5 ವರ್ಷಗಳ ಹಿಂದೆ ಯಾರು ವಸತಿ ರಹಿತರಿದ್ದರು ಅಂಥವ್ರಿಗೆ ಮನೆ ಕೊಡಬೇಕು ಅಂಥೇಳಿ ಈಗಾಗಲೇ ಗ್ರೂಪ್ ಹೌಸಿಂಗ್ ಸ್ಕೀಮಲ್ಲಿ ನಾವು ಸುಮಾರು 1100 ಮನೆಗಳನ್ನ ಕಟ್ತಾ ಇದ್ದೇವೆ. ವಿವಿಧ ಹಂತಗಳಲ್ಲಿದೆ. ವಿಶೇಷವಾಗಿ ನಾಗನಮಟ್ಟಿ ಭಾಗದಲ್ಲಿರುವಂಥ ಮನೆಗಳು ಒಂದು ಕೊನೆ ಹಂತಕ್ಕೆ ಬಂದಿದ್ದಾವೆ. ಈಗಾಗಲೇ ನಾನು ಕಾಂಟ್ರಾಕ್ಟರ್ಗೆ ಮಾತನಾಡಿದ್ದೇನೆ. ತುರ್ತಾಗಿ ಅಟ್ಲೀಸ್ಟ್ ಒಂದು 100-150 ಮನೆಗಳನ್ನ ಕೊಟ್ಟರೆ ಯಾರು ಈ ರೀತಿ ಗುಡಿಸಲದಲ್ಲಿ ವಾಸಿದ್ದಾರೆ ಅಂದರೆ ಬಾಡಿಗೆ ಮನೆ ಇದ್ದವರಿಗೆ ಬೇಕಾದ್ರೆ ನಂತರ ಕೊಡ್ಬೋದು. ಅಟ್ಲೀಸ್ಟ್ ಗುಡಿಸಲದಲ್ಲಿ ಇರುವಂಥವ್ರಿಗೆ ತಾತ್ಕಾಲಿಕವಾಗಿ ನಾವು ಅಲ್ಲಿ ವಸತಿ ಕೊಟ್ಟರೆ ಮತ್ತು ಮುಂದಿನ ಮೂಲಭೂತ ಸೌಕರ್ಯ ಏನಿದೆ ಅದನ್ನು ಕುಡಿ ನೀರಿರಲಿ, ರಸ್ತೆ ಇರಲಿ, ಅದರ ನಂತರ ಮಾಡ್ಕೊಳ್ಳಿ. ಬಟ್ ಅಟ್ಲೀಸ್ಟ್ ಇವ್ರಿಗೆ ಅಲ್ಲಿ ವಸತಿ ಮಾಡುವಂಥ ಒಂದು ಅವಕಾಶನ ಮಾಡಿಕೊಡ್ಬೇಕಾಗಿದೆ. ಆ ನಿಟ್ಟಿನಲ್ಲಿ ನಾನು ಈಗಾಗಲೇ ಹೇಳಿದ್ದೇನೆ. MD ಅವರಿಗೂ ನಾನು ಮಾತನಾಡಲಿಕ್ಕೆ ಪ್ರಯತ್ನ ಮಾಡಿದೆ, MD ಅವ್ರು ಫೋನ್ ತೊಗೊಂಡಿಲ್ಲ. ನಾಳೆನೂ ಬರಲಿಕ್ಕೆ ಹೇಳಿದ್ದೀನಿ ಅವ್ರಿಗೆಲ್ಲ. ಸೊ ಹೀಗಾಗಿ ತುರ್ತಾಗಿ ಅದು ಮಾಡಿಕೊಡುವಂಥ ಕೆಲಸ ನಾವು ಮಾಡ್ತೇವೆ.
ಸರಿ.
ಅದೇ ನಿಯಮಾವಳಿ ಇರೋದು ಅದು ವೈಯಕ್ತಿಕ ಕಾಂಟ್ರಿಬ್ಯೂಷನ್ನು ಕಟ್ಟುವಂಥದ್ದಿದೆ. 1 ಲಕ್ಷ ಪ್ಲಸ್ ಉಳಿದದ್ದು ಬ್ಯಾಂಕ್ ಲೋನ್ ಮಾಡಿಕೊಡ್ಲಿಕ್ಕೆ ಅವಕಾಶ ಇದೆ. ಮತ್ತು ಸರ್ಕಾರದ್ದು, ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಪಾಲಿದೆ ಅದರಲ್ಲಿ. ಸದ್ಯ ಇರೋ ಪ್ರಕಾರ ಆ ಥರ ಇದೆ. ನನಗೆ ಮಾನ್ಯ ಶಾಸಕರು ಹೇಳಿದರು ಅದು ಸರ್ಕಾರದಿಂದ ಫ್ರೀ ಮಾಡಿಕೊಡುವಂಥದ್ದು. ಅದು ನೋಡೋಣ ಮುಂದಿನ ಏನಾಗ್ತದೆ. ಬಟ್ ಇಮಿಡಿಯೇಟ್ಲಿ ನಮ್ಮ ಉದ್ದೇಶ ಏನು ಅಂತಂದರೆ ಅವರಿಂದ ಏನು ಎಷ್ಟು ಕಟ್ಟಲಿಕ್ಕೆ ಆಗ್ತದೆ ಅಷ್ಟು ಕಟ್ಟಿಸ್ಕೊಂಡು ಅವ್ರಿಗೆ ತಾತ್ಕಾಲಿಕವಾಗಿ ವಸತಿ ಕೊಡೋದು. ಮುಂದೆ ಅವ್ರಿಗೆ ಹಕ್ಕುಪತ್ರ ಕೊಡಬೇಕಾದ್ರೆ ಅದು ಪೂರ್ತಿ ಸರ್ಕಾರದವ್ರು ಕಟ್ಟಬೇಕಾಗ್ತದೆ, ಇಲ್ಲ ಅವರಾದ್ರೂ ಕಟ್ಟಬೇಕಾಗ್ತದೆ. ಅದು ನೋಡೋಣ ಅದು ಯಾವ ರೀತಿ ಆಗ್ತದೆ.
ಸದ್ಯಕ್ಕೆ
ಮನೆ ಹ್ಯಾಂಡ್ ಓವರ್ ಮಾಡಿದರೆ ಈ ರೀತಿ ಇರೋ ಬದಲು ಅಟ್ಲೀಸ್ಟ್ ಅವ್ರಿಗೆ ಒಂದು ಮನೆಯನ್ನು ತಾತ್ಕಾಲಿಕ ನಾವು ಕೊಟ್ಟರೆ ಅನುಕೂಲ ಆಗ್ತದೆ ನನ್ನ ಒಂದು ಇದು ಇದೆ. ಯಾಕಂದರೆ ಮಳೆಗಳು ಬರ್ತಾ ಇರೋದ್ರಿಂದ ನಾನು ಅದೇ ಹೇಳ್ತಾ ಇದ್ದೆ, May 31 ಒಳಗೆ ಎಷ್ಟು ಕೊಡ್ಬೋದು, ಅಟ್ಲೀಸ್ಟ್ June 15 ಈ ಥರ ನಾನು ಕೇಳ್ತಾ ಇದ್ದೇನೆ. ತಮಗೆಲ್ಲ ಗೊತ್ತೆ ಜುಲೈ ಆಗಸ್ಟು ಭಾಳ ಮಳೆ ಆಗೋ ಸಾಧ್ಯತೆ ಇದೆ. ಎಸ್ಪೆಷಲಿ ಈ ಸಲ ಮಳೆ ಚೆನ್ನಾಗಿ ಆಗ್ತದೆ ಅಂತ ಇರೋದ್ರಿಂದ ಅದಕ್ಕೆ ಅಟ್ಲೀಸ್ಟ್ ಜೂನ್ ಎಂಡೊಳಗೆ ನಾವು ಒಂದು ಏನಾದರೂ ಪರಿಹಾರ ಮಾಡೋ ಒಂದು ಚಿಂತನೆ ಮಾಡ್ತಾ ಇದ್ದೇನೆ.
ಅಲ್ಲಿರೋ ಆಗದೆ ಶಿಫ್ಟ್ ಮಾಡೋದು ಸರ್, ಬೇರೆ ಕಡೆಗೆ ಏನಾದ್ರು ಶಿಫ್ಟ್?
ಅಲ್ಲ, ಬೇರೆ ಕಡೆ ಆ ಥರ ನೋಡೋಣ. ನಾನು ಈಗಾಗಲೇ ಅಲ್ಲಿ ಹೋದಾಗೂ ನಂಬರ್ ಕೊಟ್ಟು ಬಂದೇನೆ, ಸ್ಥಳೀಯ VA RIದು ಮತ್ತು ನಮ್ಮ ವಾಟರ್ಮೆನ್ನು ತಹಸೀಲ್ದಾರ್ದು. ಅಟ್ಲೀಸ್ಟ್ ಆ ಥರ ಮಳೆ ಆದಾಗ ಇಮಿಡಿಯೇಟ್ ಫೋನ್ ಮಾಡಿ, ನೀರು ಭಾಳ ಪ್ರಮಾಣದಲ್ಲಿ ಬರ್ತಾಯಿದ್ರೆ ಈಗ ಅಲ್ಲಿಂತರೂ ಹೇಳಿದ್ದೇನೆ ಸ್ವಲ್ಪ ಹರಿ ಮಾಡಿಬಿಟ್ಟು ನೀರು ನುಗ್ಗದೇ ಇರೋ ಹಾಗೆ ಮಾಡಲಿಕ್ಕೆ. ಕೆಲವೊಂದು ಜನ ಗಟರಿಂದನೂ ಅಲ್ಲಿ ಮಣ್ಣೆಲ್ಲ ತುಂಬಿಕೊಂಡು ಅಲ್ಲಿನೂ ಗುಡಿಸಲು ಹಾಕೊಂಡ್ಬಿಟ್ಟಿದ್ದಾರೆ. ಅಂಥದ್ದನ್ನು ಅಟ್ಲೀಸ್ಟು ಗಟರ್ ಕ್ಲಿಯರ್ ಆದರೆ ನೀರು ಹೋಗ್ತದೆ. ಮತ್ತು ಅದ್ರ ಮ್ಯಾಗೂ ತೊಂದರೆ ಇದ್ದರೆ ಇಮಿಡಿಯೇಟ್ಲಿ ತಾತ್ಕಾಲಿಕವಾಗಿ ಶಾಲೆಗೆ ಅವತ್ತು ಒಂದೆರಡು ದಿವಸ ನಾವು ಶಿಫ್ಟ್ ಮಾಡೋಂಥ ಕೆಲಸನೂ ಮಾಡಲಿಕ್ಕೆ ಹೇಳಿದ್ದೇನೆ.
ಹಾಗಾದ್ರೆ ಎಷ್ಟು ಕುಟುಂಬಗಳಿದೆ SAMAGRA
ಅಲ್ಲಲ್ಲ, ಈಗ ನಾನು ಹೋದ ಭಾಗದಲ್ಲಿ ಅಲ್ಲಿ ಒಂದು 35 ಇದೆ, ಇಲ್ಲಿ ನೋಡ್ತಾ ಇದ್ರೆ ಒಂದು 20 ಇರಬೇಕನ್ಸುತ್ತೆ ಇದೆ ಸುಮಾರು ನಮ್ಮಲ್ಲಿ. ಅಂದರೆ ಗುಡಿಸಲಲ್ಲಿ ಇರೋರು ಬೇರೆ, ಭಾಳಷ್ಟು ಜನ ಈ ಥರ ಬಾಡಿಗೆ ಮನೆಗಳಲ್ಲೇ ಇರ್ತಾರೆ. ಸೊ ಒಟ್ಟಾರೆ ನಮ್ಗೆ 1100 ನಾವು ಮನೆಗಳನ್ನ ಕಟ್ತಾ ಇದ್ದೇವೆ. ಅಷ್ಟು ಬೆನಿಫಿಷರಿ ಇನ್ನೂ ಅಷ್ಟು ಜನ ಬಂದಿಲ್ಲ ನಮಗೆ. 600-700 ಜನ ಅಷ್ಟೇ ಅರ್ಜಿ ಬಂದಿದೆ. ಅವುಗಳನ್ನ ಹೆಚ್ಚಿನ ಪ್ರಚಾರ ಕೊಟ್ಟು ಉಳಿದ ಅರ್ಜಿಗಳನ್ನ ತಗೊತೇವೆ.
ಸರ್ಕಾರ?